ಅತಿ ಹೆಚ್ಚು ವೈದ್ಯಕೀಯ ಸೀಟ್ ನೀಡಿದ ಹೆಮ್ಮೆ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಗಿದೆ: ಅಮಿತ್ ಗೌಡ ಪಾಟೀಲ್. ಆಕ್ಸ್ಫರ್ಡ್ ಪಾಟೀಲ್ಸ್ ನೀಟ್ ಅಕಾಡೆಮಿಯಿಂದ ಸ್ಕಾಲರ್ಶಿಪ್ ಎಕ್ಸಾಮ್. ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಅತಿ ಹೆಚ್ಚು ಮೆಡಿಕಲ್ ಸೀಟ್ಗಳನ್ನು ಕೊಟ್ಟಿರುವ ಕೀರ್ತಿ ಆಕ್ಸ್ಫರ್ಡ್ ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆಗಿದೆ. ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಸಂಸ್ಥೆಯಿಂದ ನಿರಂತರವಾಗಿ ಸ್ಕಾಲರ್ಶಿಪ್ ಎಕ್ಸಾಮ್ ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು. ತಾಲೂಕಿನ ನಾಗರಬೆಟ್ಟ ಆಕ್ಸ್ಫರ್ಡ್ ಪಾಟೀಲ್ಸ್ ನೀಟ್ ಅಕಾಡೆಮಿ ನೇತೃತ್ವದಲ್ಲಿ ಶನಿವಾರ ಸ್ಕಾಲರ್ಶಿಪ್ ಎಕ್ಸಾಮ್ 2025ರಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಅವರು ಮಾತನಾಡಿದರು. ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಯ ನೀಟ್ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಸಾಧನೆ: 2021ರಲ್ಲಿ 143, 2022ರಲ್ಲಿ 145, 2023ರಲ್ಲಿ 156, 2024ರಲ್ಲಿ 172ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮೆಡಿಕಲ್ ಸೀಟ್ಗಳನ್ನು ಪಡೆದುಕೊಂಡಿದ್ದಾರೆ. ಈ ವರ್ಷವೂ 170ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವೈದ್ಯಕೀಯ ಸೀಟ್ ಪಡೆದುಕೊಳ್ಳುವ ವಿಶ್ವಾಸವಿದೆ. ಇದೇ ಪ್ರಥಮ ಬಾರಿಗೆ ನೀಟ್ ಅಕಾಡೆಮಿಯಿಂದ ಸ್ಕಾಲರ್ಶಿಪ್ ಎಕ್ಸಾಮ್ ನಡೆಸಿದ್ದು, ಉತ್ತರ ಕರ್ನಾಟಕ ಭಾಗದ ಪ್ರತಿಷ್ಠಿತ ಕಾಲೇಜುಗಳ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದರೂ ನಮ್ಮ ಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳೊಂದಿಗೆ ಪೈಪೋಟಿ ನೀಡಲು ಸಾಧ್ಯವಾಗಿಲ್ಲ. ನಮ್ಮ ಸಂಸ್ಥೆಯಡಿ ಓದುವ ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಓದು ಈ ಸಾಧನೆಗೆ ಕಾರಣವಾಗಿದೆ. ನಮ್ಮ ಒಂದೇ ವರ್ಷದ ಅವಧಿಯಲ್ಲಿ ವಿವಿಧ ವರ್ಗಗಳ ಪ್ರತಿಭಾವಂತ ವಿದ್ಯಾರ್ಥಿಗಳ ಉಚಿತ ಶಿಕ್ಷಣಕ್ಕಾಗಿ ಕೋಟಿಗಿಂತಲೂ ಹೆಚ್ಚು ಮೊತ್ತವನ್ನ ಸ್ಕಾಲರ್ಶಿಪ್ ರೂಪದಲ್ಲಿ ನೀಡಲಾಗುತ್ತಿದೆ ಎಂದರು.
ನೋಡಿದ್ರೆ ಇನ್ನೊಂದು ಹೊರಗಿನ ಪೇರೆಂಟ್ಸ್ ಇರ್ಬೋದು, ನೆಕ್ಸ್ಟ್ ಇಲ್ಲಿ ಹೆಮ್ಮೆನೆ, ನಿಮಗೂ ಹೆಮ್ಮೆ, ನಮಗೂ ಹೆಮ್ಮೆನೆ. ನಮ್ಮ ಸಂಸ್ಥೆಯಲ್ಲಿ ಓದಂತ ವಿದ್ಯಾರ್ಥಿಗಳು ಬೇಸಿಕ್ ಎಷ್ಟು ಸ್ಟ್ರಾಂಗ್ ಇರ್ತೈತೆ ಅಂತ. ಫಸ್ಟ್ PUC ಮತ್ತು ಸೆಕೆಂಡ್ PUC ಇವ್ರು ಹುಡುಗ್ರು ಎಲ್ಲೇ ಎಕ್ಸಾಮ್ ಬರೆದ್ರು ಇದೇ ರ್ಯಾಂಕ್ ಬರ್ತೈತೆ. ಇದು ಒಂದೇ ಕಡೆ ಎಂಟ್ರೆನ್ಸ್ ಎಕ್ಸಾಮ್ ಅಂತಿಲ್ಲ, ಬೇರೆ ಕಡೆ ಎಂಟ್ರೆನ್ಸ್ ಎಕ್ಸಾಮ್ ಎಲ್ಲಿಟ್ರು ಅವರು ಟಾಪ್ ರ್ಯಾಂಕ್ ಅನ್ನ ತಗೊಂಡೇ ತಗೊಂತಾರೆ. ಅದೊಂದು ಹೇಳಬಹುದು ನಾನು. ಯಾಕಂದ್ರೆ ಯಾವ ಸಂಸ್ಥೆ ಹೆಚ್ಚು, ಯಾವ ಸಂಸ್ಥೆ ಕೀಳು ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಸಂಸ್ಥೆಯಲ್ಲಿ ಓದ್ತಿರುವಂತ ವಿದ್ಯಾರ್ಥಿಗಳು ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಮ್ಯಾನೇಜ್ಮೆಂಟ್ ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಲೆಕ್ಚರ್ಸ್ ಎಲ್ಲರೂ ಪಡುವಂತ ಕಷ್ಟ, ಎಲ್ಲರೂ ಇಲ್ಲಿ ಕಷ್ಟನ ಪಡ್ತೀವಿ. ಮತ್ತೆ ನಮ್ಮ ವಿದ್ಯಾರ್ಥಿಗಳ ಅವ್ರು ಓದ್ಬೇಕು, ಒಳ್ಳೆ ರಿಸಲ್ಟ್ ಅನ್ನು ತೆಗಿಬೇಕು ಅಂತ ಎಲ್ಲರೂ ಇಲ್ಲಿ ಪರಿಶ್ರಮ ಪಟ್ಟು ಎಲ್ಲರೂ ಓದಿಸಿರ್ತೀವಲ್ಲ, ಈ ರಿಸಲ್ಟ್ ನಮ್ಮ ಮುಂದೆ ಕಾಣ್ತಾ ಇದೆ. ಈ ವಿದ್ಯಾರ್ಥಿಗಳು ಎಲ್ಲೇ ಎಕ್ಸಾಮ್ ಬರೆದ್ರು ಒಳ್ಳೆ ರ್ಯಾಂಕ್ ಅನ್ನು ತಗೊಂತಾರೆ. ಯಾಕಂದ್ರೆ ಕ್ವಶನ್ ಡಿಫಿಕಲ್ಟ್ ಇತ್ತಿತ್ತು, ನಾವೇನ್ ಗೆಸ್ ಮಾಡ್ತಾ ಇದ್ವಿ, ಏನೋ ಬರ್ಬೋದಪ್ಪ ಅನ್ಕೊಂಡಿದ್ವಿ. ನಮ್ಮ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಇನ್ನೊಂದು ಮಾತು ಹೇಳ್ಬೇಕಾಗಿತ್ತು ನಿಮಗೆ. ಆಗಲೇ ನಾವು ಇಸ್ಮಾಯಿಲ್ ಸರ್ ಅವರು ಇಂಗ್ಲಿಷ್ ಮೀಡಿಯಂ ಹೇಳಿದ್ರು ಆಗಲೇ. ಈಗ ನಾನು ನಮ್ ನೀಟ್, ಯಾಕೆ ನಾವು ಎಕ್ಸಾಮ್ ಮಾಡಿದ್ದು ನೀಟ್ ಲಾಂಗ್ ಟರ್ಮ್ ಅಂತ ಮಾಡಿದ್ದೀವಿ ಇಲ್ಲಿ.
ಇರ್ಲಿ. ಕಳೆದ ವರ್ಷ ನಮ್ಮ ಸಂಸ್ಥೆಯಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿರುವ ಹಾಗೆ 172 ವಿದ್ಯಾರ್ಥಿಗಳನ್ನ MBBSಗೆ ಆಯ್ಕೆ ಮಾಡಿ ಕೊಟ್ಟ ಮಾತನ್ನ ಉಳಿಸ್ಕೊಂಡಿವಿ ನಾವು, ಕೊಟ್ಟ ಮಾತನ್ನ ಉಳಿಸ್ಕೊಂಡಿವಿ. ಅದೇ ರೀತಿಯಾಗಿ ಯಾವಾಗ ನೀವು ಫಸ್ಟ್ ಇಯರ್ ಇದ್ದಾಗ ಒಂದು ನಿಮ್ಮ ಮಾತನ್ನ ಹೇಳಿದ್ದೆ ನಾನು. ಮತ್ತೆ ನೆಕ್ಸ್ಟ್ 2025ರಲ್ಲಿ ಮೋರ್ ದೆನ್ 170 ರಿಸಲ್ಟ್ ಅನ್ನ ಕೊಡ್ತೀವಿ ಅಂತ ಹೇಳ್ತೀವಿ. ಆ ರಿಸಲ್ಟ್ ಅನ್ನ ಈ ವೇದಿಕೆ ಮುಖಾಂತರ ಹೇಳ್ತೀನಿ, ಮತ್ತೆ ಈ ವರ್ಷನೂ ಅದೇ ರಿಸಲ್ಟ್ ಅನ್ನ ಕೊಟ್ಟೇ ಕೊಡ್ತೀವಿ. ಆಲ್ರೆಡಿ ಬಂದಿದೆ ರಿಸಲ್ಟ್. ನನ್ ತಿಳಿದ ಹಾಗೆ, ನಾವು ನೋಡಿದ ಹಾಗೆ 490 95 ಬರಬಹುದು ಈ ವರ್ಷ. ಅಷ್ಟಾದ್ರೂ ನಾ ಈ ವರ್ಷ 170ಕ್ಕಿಂತ ಹೆಚ್ಚು ಮೆಡಿಕಲ್ ಸೀಟ್ ಅನ್ನ ಕೊಟ್ಟೇ ಕೊಡ್ತೀವಿ.
ಇಂಗ್ಲಿಷ್ ಮಾಧ್ಯಮದ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಇಸ್ಮಾಯಿಲ್ ಮನಿಯಾರ್ ಮಾತನಾಡಿ, ಈ ವರ್ಷದ SSLC ಪರೀಕ್ಷೆಯಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಅಖಿಲ್ ಅಹಮದ್ 625ಕ್ಕೆ 625 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಮೊದಲ ರ್ಯಾಂಕ್ ಪಡೆದಿರುವುದು ನಮ್ಮೆಲ್ಲರಿಗೆ ಹೆಮ್ಮೆ ತರುವ ಸಂಗತಿಯಾಗಿದೆ ಎಂದರು. ಉಚಿತ ಶಿಕ್ಷಣಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳು: ಪರೀಕ್ಷೆಯಲ್ಲಿ ಮೊದಲ 20 ಸ್ಥಾನ ಪಡೆದಂತಹ ಸಮರ್ಥ ಸೋನಾವಾಲ್ಕರ್, ಭೀಮನಗೌಡ ಚೌಧರಿ, ಚೈತನ್ಯ ಜೈನಾಪುರ್, ಮಂಜುನಾಥ್ ಕರ್ಜಗಿ, ಸ್ಫೂರ್ತಿ, ಸಂಜಯ್ ಕುಮಾರ್, ಸಿ ಸ್ಫೂರ್ತಿ ಮುಧೋಳ್, ಆದರ್ಶ ಬಿರಾದಾರ್, ಪೂನಂ ರಾಠೋಡ್, ತನುಜಾ ಮಂಜುನಾಥ್ ಕಾಕಂಡಿ, ಬಸವರಾಜ್ ರಾಠೋಡ್, ಮನೋಜ್ ಚಾಕೋಟಿ, ಪವಿತ್ರ ಬಡ್ಕಣ್ಣವರ್, ಅನಿಲ್ ಕದಂ, ಶ್ರೀ ಗೌರಿ, ಮಲ್ಲಿಕಾರ್ಜುನ್ ಗುಬ್ಬೇವಾಡ್, ಸುಷ್ಮಿತಾ ಬಿದ್ರಿ, ಪ್ರಭಾವತಿ ಸರ್ಕಾರ್, ಸುಪ್ರಿಯಾ ಮ್ಯಾಗೇರಿ ಉಚಿತ ಶಿಕ್ಷಣಕ್ಕೆ ಆಯ್ಕೆಯಾಗಿದ್ದು, ಅವರನ್ನ ಆಯ್ಕೆಯಾದಂತಹ ಈ ಎಲ್ಲ ವಿದ್ಯಾರ್ಥಿಗಳನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಪರೀಕ್ಷೆಗೆ ಒಟ್ಟು 500 ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪರೀಕ್ಷೆಯಲ್ಲಿ 1ರಿಂದ 20 ಸ್ಥಾನ ಪಡೆದಂತಹ PUC ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ವಸತಿಯೊಂದಿಗೆ ಒಂದು ವರ್ಷದ ಶಿಕ್ಷಣ ಉಚಿತವಾಗಿ ನೀಡಲಾಗುತ್ತದೆ. 20ರಿಂದ 40 ಸ್ಥಾನ ಪಡೆದಂತಹ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತದೆ ಎಂದು ಸಂಸ್ಥೆಯಿಂದ ಈ ವೇಳೆ ಘೋಷಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ MS Patil, ನಿರ್ದೇಶಕರಾದ ದರ್ಶನಗೌಡ ಪಾಟೀಲ್, ಪ್ರೊಫೆಸರ್ ನಾಗೇಶ್ ಬಿರಾದಾರ್, ರಾಜಶೇಖರ್ ಹಿರೇಮಠ, ಮಂಜುನಾಥ್ ಮಂಕ್ನಿ, ಆನಂದ್ ನಾವಿ, ಸಂದೀಪ್ ಘೋರ್ಪಡೆ, ಮಹಾಂತೇಶ್ ಬಿರಾದಾರ್ ಸೇರಿದಂತೆ ಪಾಲಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.